ಲವ್ I ಬೊಕ್ಕದ ಆದ ಪನ್ಪಿನ ಒಂಜಿ ಪ್ರಶ್ನೆಗೂ ಉತ್ತರ ಖಂಡಿತ ತೆಗೆದಿಜೆ. ಅಂಚನೆ ಪರಿಚಯ ಕೊಡುವರ ಬಲ್ಲ ಸತ್ಯ ಬಾರಿ ಖುಷಿ ಅಣ್ಣ. ಒಂಜಿ ಪಂಡಿನ ಒಂಜಿ ಸ್ಟೈಲ್ ನಮ್ಮ ಬ್ಲಾಗರ್ ವರ ಇರ್ನ ಈ ರೇಂಜ್ ವಿಡಿಯೋ ಬಂದ್ ಬರದು. Like, share, subscribe. ವರ ಇರ್ನ ಚಾನೆಲ್ ಪರಿಚಯ ಮಲ್ಪುನ ಸಜ್ಜಿಗೆ ಮಲ್ಪುನಾಗ ಆ ಮನ್ಪುನ ವಿಧಾನ ಪನೋಡು ಎಂಚ ಮನ್ಪುವರ್ ಮಸ್ತ್. ಸಜ್ಜಿಗೆ ರೋಸ್ಟ್ ಮಂತ ದೆತ್ತುಗ ದೆತ್ತು ಆಮೇತ ತಾರದ ಮುದಿಲ್ಗ್ ದಕ್ಕುಗ ಅದೇ ಐಸ ಬಸ್ ಯೂಟ್ಯೂಬರ್ ಬರ್ತೀರಿ. ಸೊ ಬತ್ತಿನಂಚಿನ ಮಾತ ಬಿನ್ನೆರೆಗ ಇರ್ನ ಒಂಜಿ ರಡ್ಡ್ ಬಂಗಾರದ ಪಾತೆರ. ಎಸ್ ಮೇಡಮ್, ಚೂರು ಎದುರು ಬರೀ. ಇರ್ನ ಪರಿಚಯ ಕೊಡುವರ ಬಲ್ಲ ಸತ್ಯ ಬಾರಿ ಖುಷಿ ಅಣ್ಣ. ಒಂಜಿ ಪಂಡಿನ ಒಂಜಿ ಸ್ಟೈಲ್ ಒಂಜಿ ಫ್ಲೋ ಇತ್ತು ಅದೇ. ಬಹುಶಃ ಎರಡ ಒಂಜಿ ಕತೆ ಪಂಡ್ರೆ ಪಂಡೆ ಪಂಡ ಅರವೇಣಕ್ಕೆಲ್ಲ ಕಾಣೆ ಮುಟ್ಟ ಪನ್ಪೇರ ಅಲ್ಲದೆ. ಎಸ್ ಕೂಡ ನೋಡಿ ಹೋಯ್ನಿ ಸೀದ ಹೋಯ್ನ. ಎಸ್, ಇರ್ನವರ ಪರಿಚಯ ಕೊಡುವರ.
ರಶ್ಮಿ ಪಾಣೇರ್.
ಆಯ್ಸಲ ಪಾಣೇರ್ನು ಪನ್ಪಿನ ಪ್ರದೇಶ ಚಟ್ಟೆ ಒಂದು ಮಾಡಿರೋದು ಅದೇ ಅದೇ sir. Yes, thank you. So ಒಂಜಿ ಕ್ವಶನ್, ನಮ್ಮ ಭಾರತೀಯ ಸಂಸ್ಕೃತಿದ ಪ್ರಕಾರ ಒಂಜಿ ಬಾರಿ ಪೊರ್ಲುದ ಒಂಜಿ ಪುಕರ್ತದ ಪಾತೆರ ಉಂಡಿಗೆ ಅತಿಥಿ ದೇವೋ ಭವೋ ಬಂದ. ಅದೇ ಇನಿಕಾನಗ ಒಂಜಿ 10 ಗಂಟೆನಾಗ ಈ ಕಾರ್ಯಕ್ರಮ ಮುಗಿಯೋಣ. ಮದಿಮೇರ ಮಿತ್ತ ವೇದಿಕೆಗೆ ಬರ್ಬೇರೆ, ವಿಶ್ ಮನ್ಪುವ, ಒನಸ್ ಮನ್ಪುವ, ಪೋಪ ಬಡವ ದಿಂಜುಡು ಎಲ್ಲ ಕಾಂಡನಾಗ ಬಡ ಆಪುನದೆ. ಅದೇ ಅದೇ ಅಕ್ಕನಕಲೆ ದೊಡ್ಡನಕಲೆ ಕಾಂಡನಾಗ ಬಡ ಬಡ ಆಪುನದೆ. ಸೊ ಬಡ ಆಪುಡು ಎಂಕ್ ಒಂಜಿ ವೇಳೆ ಎಲ್ಲ ಕಾಂಡೆ ಒಂಜಿ 9 ಗಂಟೆದ ಹೊರ್ತುಗು ನಿಕಲ ಇಲ್ಲದ ಯಾನು ಬತ್ತೆ ಬತ್ತೆ ಬಂದ ನಿಕುಲು ಎಂಕ್ ದಾದ ಕೊರ್ಪಾರು ಪಂಡ ಎಂಕ್ ಬಡ ಆಪುಡು. ಬ್ರೇಕ್ಫಾಸ್ಟ್ ಮನ್ಪಿನ ನಾವು ಬೋರ್ಡ್ ಮನ್ಪಿನ ಉದ್ದೇಶ ಬರ್ಪಿನಿ ಅನ್ನ ಅದೇ. ಸೊ ಬರ್ಪಿನ ಟೈಮುಡು ಎಂಕ್ ದಾದ ಮಂತ್ ಕೊರ್ಪಾರೆ ದೊಡ್ಡ ಅಕ್ಕ? ಮೈಕ್ ಒಂಚೂರು ಓಲ್ದಿಯರಿ. ಎಸ್, ಮೈಕ್. ಎಸ್, ಎಂಕ್ ದಾದ ಮಂತ್ ಕೊರ್ಪಾರೆ? ಎಸ್, ತಿಂಡಿ ದೇವೇರ್ ರಜೆ ಗೊತ್ತುಂಟು. ಅವೇನು ತಿಂಡಿನ ಇಂಗ್ಲೀಷ್ ಎಲ್ಲ ಬಂದಿರ ಬ್ರೇಕ್ಫಾಸ್ಟ್ ಬಂದ ದಾದ ಐಟಮ್ ಅಂತ ಕೊರ್ಪಾರೆ?
ದೋಸೆ, ಇಡ್ಲಿ, ಚಪಾತಿ.
ಇಂಚಿನ ಯಾವ ತಾಜ್ ಮಹಲ್ ಹೋಟೆಲ್ಗೆ ಹೋಗ್ತೀವಿ. ಕೆಲವು ಐಟಮ್ ಉಂಟು, ಎರಡ ಒಂಜಿ ಐಟಮ್.
ದೋಸೆ.
ದೋಸೆ ಐಕೆ ದಾದ ಮಿಕ್ಸ್?
ಚಟ್ನಿ.
ಎಸ್, ದೋಸೆ ಬಗ್ಗೆ ಚಟ್ನಿ ಬಾರಿ ಶೋಕುಡು ಮನಸ್ಸು ತಿಂದದ್ದು ಬೋಲಿ. Yes madam.
ನೀರ್ ದೋಸೆ ಬೊಕ ಚಟ್ನಿ, ಚಿಕನ್ ಲಸ್ಸಿ.
ಎಸ್, ಐಟ್ ಒಂಚೂರು ವೆರೈಟಿ ಜಾಸ್ತಿ ಉಂಟು. ಅರ್ನ ದೋಸೆ ಬೇರೆ ನೀರು ದೋಸೆ, ಐಟ ಚಿಕನ್ ಗಸಿ. ಅವು ಹಿಂಗೆ ಬಾರಿ ಖುಷಿ ಅಲ್ಲ. ಎಸ್, ನಮ್ಮ ಪಾಣೇರ್ನ ಚಟ್ನೆ ಮಾಡ್ತಿನಾರೆ ಈರ ಇಲ್ಲ ಬರ್ತಿನಾರ ಆದ ಮಾತ್ರ ಬರ್ತಾರೆ.
ಮ್ಯಾಗಿ, ಮ್ಯಾಗಿ.
ಎಸ್.
ದೋಸೆ.
ದೋಸೆ ಈ ಸಲ ವರ್ಷ ಇಡೀ ದೋಸೆನೇ ತಿಂತಿನ.
ಮಸ್ತ್ ಜೆನ್ಯೂನ್ ಉಲ್ಲೇರಿಯ. ಅರೆ, ದಾಲ ಗೊತ್ತಿಜ್ಜಿ ಮಲ್ಪೆರೆ?
ಮ್ಯಾಗಿ ಮಾತ್ರ ಅಂತ್ಯ.
ಮಲ್ಪೆರೆ ಗೊತ್ತಿಜ್ಜಿಗೆ ಕಲ್ಪವಡು.
ಏ, ಗೊತ್ತಿದೆ.
ಇಲ್ಲ ಬಾಲೆ, ಇಡ್ಲಿ ಮಲ್ಪೆರೆ ಗೊತ್ತುಂಡೆ? ಗೊತ್ತುಂಡೆ? ಯೂಟ್ಯೂಬ್ ತೂದು ಬಾದ ಮಲ್ಪುನ ಬರ್ಚಿ. ಗೊತ್ತುಂಡೆ? ಇಡ್ಲಿ, ಇಡ್ಲಿಗೆ ದಾದ ಮಿಕ್ಸ್?
ಚಿಕನ್ ಸಾಂಬಾರ್.
ಚಿಕನ್ ಸಾಂಬಾರ್. ಐಸ ಬಸ್, ಚಿಕನ್ ಸಾಂಬಾರ್ ವೆಜ್ ಬದನೆ ಸಾಂಬಾರ್, ಕೌತೆ ಸಾಂಬಾರ್ ಕಿಂಗ್ ಚಿಕನ್ ಸಾಂಬಾರ್. ಎಸ್, ನಮ್ಮ ಬ್ಲಾಗರ್ ಹೊರ ಇರ್ನ ಈ ರೇಂಜ್ ವಿಡಿಯೋ ಬಂದ್ ಬರದು. Like, share, subscribe. ಹೊರ ಇರ್ನ ಚಾನೆಲ್ ಪರಿಚಯ ಮಾಡ್ಕೊಳ್ಳಿ. ಎಡ್ಡೆ ಪಬ್ಲಿಸಿಟಿ, ಮಾರ್ಕೆಟಿಂಗ್ ಆಪುಂಡು. ಏರ್ ಮಾತ ಸಬ್ಸ್ಕ್ರೈಬರ್ ಮಾಲ್ತಿಜರ್ ಮಾತ ಮಲ್ಪೇರು. ಎಸ್, ಮಲ್ದಾರ ಮಾತ ನಮ್ಮ ರಕ್ಷಣಾ ಯೂಟ್ಯೂಬ್ ಚಾನಲ್ ಇಚ್ಚದೆ ತೊಲ ಅಕ್ಲೆ ಮಾತ ಗೊತ್ತಿಜ್ಜಿ, ಹೊರ ಮಲ್ಪುಲೆ. ಎಸ್, I ನೀರ್ನೊಂಜಿ ಪಾತ್ರ ಪಾಪ ಒಂಚೂರು ಗೊತ್ತಾ? ಎಸ್, ಆ ಈರ್ ಎಂಕ್ ದಾದ ಮಂತು ಚಪಾತಿ ಅವಿನ ಅದು ಯೋಚನೆ ಬಂತು ಬಂದರು. ಮಲ್ಪೆರೆ ಗೊತ್ತುಂಡೆ? ಗೊತ್ತುಂಡೆ. ಆ ಚಪಾತಿಗೆ ದಾದ ಮಿಕ್ಸ್? ಉಂತ ಪಲ್ಯ. ಭಾರಿ ಅವಸರ ಪಲ್ಯ, ಪೊಟ್ಯಾಟೊ ಪಲ್ಯ. ನೀರೇ ಐಸ ಬಸ್ ಇತ್ತದ ದೊಡ್ಡ ಅಪ್ಡೇಟ್ ಆಗ್ತೀರಿ. ಸತ್ಯ ಅನ್ಬೆ, ದುಂಬುದ ಕಾಲೋಡು ಆ ಒಂಜಿ ಮೊಬೈಲ್ ದಾದೊಂಡ ಇಲ್ಲೇ ಚಟ್ಟೆ ಮೊಬೈಲ್ ಇತ್ತೀನಿ. ಅವೇಟ ಕಾಲ್ ಬತ್ತಂಡ ಕೇಣೋ ಅಂತೀರಿ ಪುಲ್ಯಲ್ಲ ನಕ್ಲ ಜೋಕುಲ್ಡ. ಅಂದೆತ ಒಂಜಿ ಕಾಲ್ ಎಂಚ ರಿಸೀವ್ ಮಲ್ಪೊಡಿ ಬಂದು. ಅದೇ ಅಪಗ ನಮ್ಮ ಬಣ್ಣಂತ ಐಟ್ ಒಂಜಿ ಪಚ್ಚೆದ ಬರ್ಪುಂಡು, ಅವೇನು ಇಂಚ ಒಯ್ಪುಲೆ, ಇಂಚಿನ ಇಂಚ ಒತ್ತುಲೆ ಬಂದು. ಇತ್ತದ ಕಾಲೋಡು ದೊಡ್ಡ ನಕುಲು ಆತ ಅಪ್ಡೇಟ್ ಆಗ್ತೀರಿ. ಮೇಲೆ ಬಡ್ದು ನಮ್ಮ ಇಲ್ಲ ಬೋಣ ದೊಡ್ಡ ಒಲೇರು ಅಮ್ಮ ಒಲೇರು ಮಾತ ನಾಡ್ನಾಗ ಮೂಲೆ ಹಿಡ್ಕೊಳ್ಳೋದು ಯೂಟ್ಯೂಬ್ ಇಂಚ ಒಂದು ತಗೊಂಡು ಅದೇ ಅಂದದೆ. ಎಸ್, ಈರೆಂಗ್ ಚಪಾತಿ ಇಲ್ಲ, ಪಲ್ಯ ಇಲ್ಲ, ಪೊಟ್ಯಾಟೊ ಪಲ್ಯ ಇದೆ. ಎಸ್, ಮುಡಿಪುದಾರೆ ಮೇಡಮ್. ಇಡ್ಲಿ, ಇಡ್ಲಿಗೆ ದಾದೆ ಮಿಕ್ಸ್? ಕೋರಿದ. ಎಸ್, ಬಾರಿ ಶೋಕುಂಡು. ಎಸ್, ಖಂಡಿತ thank you so much ಬಣದು. ಬಾರಿ ಶೋಕುಡು ಮಲ್ತು ಕೊರ್ಪೇರಿಗೆ. ಸೊ ಮಾತೆ ದೋಸೆ ಬರ್ತದೆ, ಇಡ್ಲಿ ಬರ್ತದೆ, ಚಪಾತಿ ಬರ್ತದೆ. ಸೊ ನಮಗೆ ಬರದಿರಂಚಿನ ಒಂಜಿ ಐಟಮ್ ಉಂಟು. ದೇವೆರ್ನಾಜ ಮೋಲಿತ್ತಿನಕುಲು ಹೆಚ್ಚಿನಕುಲು ಅವೇನೆ ಇಷ್ಟ ಮನ್ಪುಜಾರು. ಇಲ್ಲ ಮಲ್ತು ಕೊರ್ನಲ್ಲಿ ಅಬ್ಬ ಅವೇನೆ ತಿನ್ಪಿನಿ. ಅದೇ ಹೂವು ಅದಪ್ಪ ಮೇಡಮ್ ಮಂಡ್ಯ ಆಡ ಒಂದು ಅದೇ ಹೂವು ಮೇಡಮ್ ಇರ್ಲ ಬುದಾರೆ ರತಿ ಮತ್ತೆ ಹೂವು ಅದುಪ್ಪು ಅವಂಜಿ ಇಲ್ಲ ಜೋಕುಲೆ ಮಲ್ತು ಕೊರ್ನಲ್ಲ ಬಾ ಅವ್ವ ಮಾರ ಇಂಕು ಬರ್ಚಿ ಅಲ್ಪ ಬರಿಟು ದೀಲೆ ಪನ್ಪಿನಂಚಿನ ಅವಂಜಿ ಬ್ರೇಕ್ಫಾಸ್ಟ್ ದಾದಾದು ದಾದ ಗೊತ್ತಿಜ್ಜೆ ಮೇಡಮ್? ದಾದಾದುಪ್ಪು ಮೇಡಮ್? ದಾದಿ ದಾದಿ? ಉಪ್ಪಿಟ್ಟು. ಅವೇ ನಂಗೆ ತುಳುಟು ಪನ್ಪಿನಾಡ. ಅದೇ ತುಳುಟು ಗೊತ್ತಿಜ್ಜಿ. ಉಪ್ಪಿಟ್ಟಿಗೆ, ಉಪ್ಪಿಟ್ಟಿಗೆ ತುಳುಟು ದಾದ ಪನ್ಪೇರು ಮೇಡಮ್? ಎಂಚಿನಿ ಉಪ್ಪಿಟ್ಟು ಗೊಂಜಿ ತುಳುಟು ದಾದ ಪನ್ಪೇರು? ನಮ್ಮ ಅಣ್ಣೆ ಪನ್ಪೇರು, ಜೋರು ಪನೋಡಣ್ಣ.
Yes, that is none other than ಸಜ್ಜಿಗೆ. ಖಂಡಿತವಾದ ಸಜ್ಜಿಗೆಗೆ ಕನ್ನಡ ಉಪ್ಪಿಟ್ಟು ಬರ್ಬೇಡ. ಸೊ ನಮಗಿದ್ದ ಸಜ್ಜಿಗೆ ಬೋಡು, ನೀವು ಸಜ್ಜಿಗೆ ಮಲ್ದು ಕೊರಡು. ರೆಡಿ ಅದೇ ಸಜ್ಜಿಗೆ ಮಲ್ಪೇರ. ಸೊ ಸಜ್ಜಿಗೆ ಮಾತೆರೆಗಳ ಇಲ್ಲ ಮಲ್ದು ಕೊಟ್ಟ ಖಂಡಿತ ದೇವರಾಜ ಹೆಚ್ಚಿನ ತಿನ್ಪುಜಾರ. ಸೊ ಮೂಲು ಅಕುಲು ನಮಗ ಸಜ್ಜಿಗೆ ಮಲ್ತದ ಪ್ಲೇಟೆಡ್ ಪಾರ್ತ ಸರ್ವ್ ಮನ್ಪೇರು. ಸ್ಪೂನ್ ಪಾಡುವೆರ್ ಹೆಚ್ಚ ಗೊತ್ತಿಜ್ಜಿ. ಸೊ ಮಲ್ದು ಬಾರಿ ಶೋಕುಡು ಮಲ್ದು ಕೊರ್ಪೇರು ಪನ್ಪಿನ ನಂಬಿಕೆ ಎಂಕೊಂಡು. ಸೊ ಸುರುಕಿಯರ್ ಬರ್ಪಾರ. ಒಂಜಿ ಕಂಡೀಷನ್ ಉಂಡು. ಸಜ್ಜಿಗೆ ಮಲ್ಪುನಾಗ ಆ ಮನ್ಪುನ ವಿಧಾನ ಪನೋಡು, ಎಂಚ ಮಲ್ಪುವರು ಬಂದ ಗೊತ್ತನ್ನದೆ. ಈಗ ಇಂತ ಕೋರ್ದ ಕಜ್ಜಿಪು, ಚಪಾತಿ, ದೋಸೆ ಎಂಚ ಮನ್ಪುಡು ಬಂದು ಗೊತ್ತುಂಡು. ಆಯ್ತಾ? ವಿಧಾನ ಪನೋಡು. ಪಣ್ಣಗ ಆ್ಯಂಡ್ ಬೊಕ್ಕ ಮತ್ತೆ ನಂತರ ತದನಂತರ ಐದು ಬೊಕ್ಕ ನೆಕ್ಸ್ಟ್ ಅಂಚಿನ ಮಾತ ವರ್ಡ್ ಯೂಸ್ ಮಲ್ಪೆರೆಚಿ. ಬೊಕ್ಕ ನೆಕ್ಸ್ಟ್ ಮತ್ತೆ ತದನಂತರ ಹಿಂದಿ ಇಲ್ಲ, ಒವ್ ಲ್ಯಾಂಗ್ವೇಜ್ ಇಲ್ಲ, ಆ ಒಂಜಿ ದಾದ ಮೀನಿಂಗ್ ಬರ್ಪುಡು ಆ ವರ್ಡ್ ಯೂಸ್ ಮಲ್ಪೆರೆಚಿ. ಓಕೆ ಇದೆ. Yes, attention, standard use. Yes, ಏರು ಸುರುಕು ಬರ್ಪಾರೆ. ಎಸ್, ಮಿತ್ತೂರ್ದಾರು ಬರ್ಪೇರು ಬಂದ್ಮೇಲೆ ನಂಗೆ ಸುತ್ತ ಬಂಡ ವರಂಬಿ ನಾನು ಬುಡಾಡು ಬಂದ ಅಂದುಂಡು. ಎಸ್ ಮೇಡಮ್, ಈರು ಪ್ರಿಪೇರ್ ಅಲ್ಲ? ನಿಕಲ್ ಪ್ರಿಪೇರ್ ಅಲ್ಲ? ಎಸ್, ಸಜ್ಜಿಗೆ ಎಂಚ ಮಲ್ಪೋರೆ ಅಲ್ಲ ದಾದ ಆತ ಪಣೋಚು. ಒಂದು ನಿಮಿಷ. ಸಜ್ಜಿಗೆ ಮಲ್ಪೋರೆ ಮಲ್ದಾರೆ ಇಲ್ಲ ಅಲ್ಲಿ ಮಸಾಲ ಮಲ್ದಾರೆ. ಹಸ್ಬೆಂಡ್ ಮಾತ ಎಂಚ ಸಜ್ಜಿಗೆ ತಿನ್ಪೇರ ಇಜ್ಜ? ಈರ್ ಮಲ್ದಿನ ಸಜ್ಜಿಗೆ ಹಸ್ಬೆಂಡ್ಗೆ ದೇವೇರ್ ರಾಜ ಇಷ್ಟ ಇಜ್ಜಿ ಅದೇ. ಸೊ ನಡುಕು ಬರ್ತದೆ ಮಾತೆರ್ನ ತೂಪಿಲೆಕ ನಮಕ್ ಒಂಜಿ ಸಜ್ಜಿಗೆ ಮಲ್ತದ ಪ್ಲೇಟ್ ಬಾರ್ದು ತಕ್ಕೊಡು. ಓಕೆ, ರೆಡಿ ಅದೇ? ಒಂದು ಕೌಂಟ್ ಆಫ್ 3, 2, 1. ಅದು ಜೋರಾಯಿನ ಕೈದಾಡಿ ಬರೋಣ. ಜೋರಾಯಿನ ಕೈದಾಡಿ ನಮ್ಮ ಧನು madam. Yes, start. Yes, start start ಮಾಡ್ತೀವಿ.
ಗ್ಯಾಸ್ ಹೊತ್ತದು ಬನಲೆ ಫಸ್ಟ್ ದೀದ್ ಎಣ್ಣೆ ಪಾಡದು ದಾಸೆಮಿ, ಉದ್ದಿನ ಬೇಳೆ, ಕಡಲೆಬೇಳೆ, ಒಣ ಮೆಣಸು ಬೊಕ್ಕ ಬೇವು ಸೊಪ್ಪು ಪಾಡ್ದು ಒಗ್ಗರಣೆ ಪಾಡು. ಒಗ್ಗರಣೆ ಪಾಡಿ ಬೊಕ್ಕ
ಬೊಕ್ಕ
ಪಾಡ್ದು ನೀರು ಕುದಿನಾಗ ಸಜ್ಜಿಗೆ ಪಾಡದು ಐಕ್ ಒಂಚೂರು ಉಪ್ಪುಲ ಬೊಕ್ಕ ಉಪ್ಪು
ಬೊಕ್ಕ
ಟೇಸ್ಟ್ ಬೋಡಾಂಡ ಸಕ್ಕರೆ ಪಾಡ್ದು ಒಂದು ಬೇಯರೆ ಮುಚ್ಚಿದು ದೀವೊಡು.
ಎಸ್ ಸರ್, ಬಹುಶಃ ಈ ಸಜ್ಜಿಗೆಡೆ ಒಂಜಿ ಕಾಲು ಕೆಜಿ ದಾತು ಬೊಕ್ಕ ಬಾರ್ದಿರ ಅದು. ಸೊ ಬೊಕ್ಕ ಸಜ್ಜಿಗೆ ಆತದ ಸುರುಕಿ ಒಂಜಿ ನಡುಟು ಆ ಮೂಜಿ ಸಲ ಐಟ್ ಒಂಜಿ ಕಾಲು ಕೆಜಿ ಬೈದಿಲ್ಲ ಅದೇ. ಸೊ ಬೊಕ್ಕ ಎಂಕ ಒಂಜಿ ಅರ್ಥ ಆಯ್ತು, ಇಂಚ ಮುಚ್ಚಿದ ಬೆಯ್ಯಾರ ಇಂಚ ದೀಪಿನ ಮುಚ್ಚಿದ ಇಂಚ ಇಂಚ ಬಣಲೆಗೆ ಮುಚ್ಚಳ ಮುಚ್ಚುಂಡು. ಎಸ್, ಬಾರಿ ಶೋಕದ ಪ್ರಯತ್ನ. ಹಣ ಬೊಕ್ಕ ಯೂಸ್ ಮಾಡ್ತೀರ ಜೋರೈನ ಕೈತಾಡಿ ಅನ್ನೋ ಪ್ರಯತ್ನ ಆಗ. Yes, thank you. So next ಈರೇ ಬಂದು ಬರ್ರಿ ಮೇಡಮ್. ರೆಡಿ ಬರದೆ. ಸೊ ಹೋಗ್ಬೋದು ನಮಗೆ ಸಜ್ಜಿಗೆ ಇದೆ. ಶೋಕುಡು ಮಲ್ತು ಕೊರಡು, ತಿಂದಿನಾಕುಲು ಕುಡೋರ ಮಲ್ತು ಕೊರ್ಲೆ ಬಂದು ಕೇಳು. ಓಕೆ ಅದೇ, ರೆಡಿ ಅದೇ? S, start.
ಫಸ್ಟ್ ಬನಲೆ ಸ್ಟವ್ ಸಮೇತ ದೀವೊಡು, ಸ್ಟವ್ ಪೊತ್ತಾವೊಡು, ಬನಲೆ ದೀವೊಡು, ಚೂರು ಎಣ್ಣೆ ಪಾಡೊಡು ಒಂಜಿ 2 ಟೀ ಸ್ಪೂನ್. ನೆಕ್ಸ್ಟ್ ಸಜ್ಜಿಗೆ ರೋಸ್ಟ್ ಮಂತುದು ದೆಪ್ಪೊಡು.
ಎಸ್, ಸಜ್ಜಿಗೆ ರೋಸ್ಟ್ ಮಂತ್ ದೆಪ್ಪುಗ, ದೆತ್ತು ಆಮೇತ ತಾರದ ಮುದಿರ್ಗ್ ದಕ್ಕುಗ. ಅದೇ ಅರ್ನ ಇರ್ನೇಡು ಬೊಕ್ಕ ಬೈಜಿ, ಸತ್ಯವಾದ ಬೊಕ್ಕ ಬೈಜಿ ಅಣ್ಣ ನೆಕ್ಸ್ಟ್ ಬೈದನದು. ಎಸ್, ಸೊ ಬಾರಿ ಶೋಕಿದ ಪ್ರಯತ್ನ, ಬಾರಿ ಎಡ್ಡ ಪ್ರಯತ್ನ, ಜೋರೈನ ಕೈತಾಡಿ ಬೇಡ. Yes, thank you, thank you ma'am. Yes, ನಮ್ಮ ಪಾಣೆ ಪಾಣೇರ್ನ ಪಾಣೆ ಮಂಗಳೂರುನು ಚಟ್ಟೆ ಮಂದಿರ ರಶ್ಮಿ ಉಳ್ಳೇರ. ಎಸ್, ಅರ್ಧ ಬಾಯಿಡೆ ಅರ್ನ ಪ್ರಕಾರ ಅರ್ನ ರೀತಿಡ ಸಜ್ಜಿಗೆ ಎಂಚ ಮಲ್ಪೇರು ಬಂದರ ದುಃಖ. ಎಸ್, ಜೋರೈನ ಕೈದಾಡಿ ರಶ್ಮಿನ ಏರ್ ಮತ್ತೆ ರಶ್ಮಿನ ಫ್ಯಾನ್ಸ್ ಉಳ್ಳೇರು, ಫ್ಯಾನ್ಸ್ ಆಫ್ ರಶ್ಮಿ ಹೊರ ಜೋರೈನ ಕೈದಾಡಿ ಮಾಡುದುಕ. ಅರ್ನೊಂಜಿ ಪಾಣೆ ಮಂಗಳೂರು ಬರ್ನೇಕ ಒಂಜಿ ಏರನ ಫ್ಯಾನ್ ಆದಿತ್ತಾರೆ ನಾಡ ಇಜ್ಜ ಫ್ಯಾನ್ಸ್ ಇಜ್ಜರ ಇಜ್ಜರ ಅವರ ಜೋರೈನ ಕೈದಾಡಿ ಮಾಡುದುಕ. ಎಸ್, ಫ್ಯಾನ್ಸ್ ಉಳ್ಳೇರ್ತುಲೆ. ಎಸ್, ಇಜ್ಜಿ ಈರೇ ಬರೋಡು, ಈರೇ ಬರೋಡು, ಅದೇ ಏರ್ ಬರೋಡು, ಆಲೆ ಬರೋಡು ಅಲ್ಲೇ. Yes, start, all the best. ಬಾರಿ ಶೋಕುಡು ಸಜ್ಜಿಗೆ ಮಲ್ಪೊಡು.
ಗ್ಯಾಸ್ ಆನ್ ಮಂತುದು ಬನಲೆ ದೀದ್ ಎಣ್ಣೆ ಪಾಡ್ದು ನೀರುಳ್ಳಿ ಪೂರ ಕಟ್ ಮಂತ್ ಪಾಡ್ದು ಬೊಕ್ಕ ಸಜ್ಜಿಗೆ ಪಾಡ್ದು
ಬೊಕ್ಕ
ಐನ್ ಮಿಕ್ಸ್ ಮಂತ್.
ಎಸ್, ಆ ಸಜ್ಜಿಗೆನ ತಿಂದಿನಗಳು ದೇವರ ರಾಜ ಎಲ್ಲ ಬದುಕು ಮಿಕ್ಸ್ ಮಾಡಿ ತಿನ್ಮಿನಿ ಅಣ್ಣ ಬೊಕ್ಕ ಬೈದನತೆ ಅದೇ. ಎಸ್, ನಮ್ಮ ಎಸ್ ಏನು ತ್ರಿಷಾ. ಎಸ್, ಬಾರಿ ಎಲ್ಲ ಪ್ರಾಯದ ತ್ರಿಷಾ ಅದೇ. ನೀರು ಸಜ್ಜಿಗೆ ಮಾಡ್ತಾರೆ ನಾನು ಗಂಡಿದ ಮೊದಲು ರಡ್ಡ ಇನಾಮ ನೀರೇ ಕೊಡ್ತೀನಿ. ಅದೇ ಕಿಚನ್ಗೆ ಪೋತಾರ ಪೋತಾರ ದಾಯಿಗೆ ಬಲಸೇರ್ನ ಗ್ಯಾಸ್ ಪೊತ್ತಾದಾರ ಪೊತ್ತದಾರ ಮನೇಲೆ ದೀತಾರ ದೀತಾರ ದಾದಿ ದಾದ ಮಾಡ್ತಾರೆ. ಎಸ್, ಅಲ್ಲಿ ಸಜ್ಜಿಗೆ ಒಂದು ಅವೆಲ್ಲ ಒಂಜಿ ನಾಚಿಕೆ ಬನ್ನಿ, ಪ್ರಯತ್ನ ಬನ್ನಿ, ಪ್ರಯತ್ನ ಬನ್ನಿ. ಅಟ್ಲೀಸ್ಟ್ ಒಂಜಿ ಬನಲಿನ ಗ್ಯಾಸ್ಗಳನ್ನ ಕೊಡೋಲಿ. ಎಸ್.
ಬನಲೆನ್ ಗ್ಯಾಸ್ಗೆ ದೀವೊಡು.
ಸಾತೆ ಯಾನ್ ಏತ್ ಬಂಡೆ ಬನಲಿನ ಗ್ಯಾಸ್ ದೀವೊಡು ಐದು ಬೊಕ್ಕ ಬತ್ತಾಂಡು. ಅದೇ ದಾದ ಬಂದ್ರು ಮಲ್ಲೆಗೆ ಕಿಚನ್ ಗಡ ಬಂಜೇರ್ ಅದೇ ಇರ್ದ ಈಗ ಕೊರ್ಪಿನಿ mike. Yes madam, blogger. Yes, start. ಹೊರ ಚೋರೈನ ಕೈದಾಡಿ ನಮ್ಮ ಬ್ಲಾಗರ್ಗೆ ಬರೋದು. ಎಸ್ ಎಸ್ ಪಲ್ಲೆ.
ಫಸ್ಟ್ ಗ್ಯಾಸ್ ಸ್ಟವ್ ಆನ್ ಮಲ್ಪೊಡು. ಒಂಜಿ ಬನಲೆ ದೀವೊಡು, ಐಕ್ ಚೂರು ಎಣ್ಣೆ ಪಾಡ್ದು ಸಾಸಿವೆ, ಬೇವು ಸೊಪ್ಪು, ಕಾಯಿ ಮುಂಚಿ, ಟೊಮೆಟೊ, ನೀರುಳ್ಳಿ ಪಾಡ್ದು ಫ್ರೈ ಮಲ್ಪೊಡು. ಐಕ್ ಬೊಕ್ಕ ಐಕ್ ರವೆನ್ ಪಾಡ್ದು
ಐದು ಬೊಕ್ಕ
ರವೆನ್ ಪಾಡ್ದು ಚೂರು ನೀರು ಪಾಡ್ದು ರುಚಿಕ್ ಬೋಡಾಯಿನ ಉಪ್ಪು ಪಾಡ್ದು ಮುಚ್ಚಳ ಮುಚ್ಚಿ ದೀವೊಡು. ಲಾಸ್ಟ್ ಐಕ್ ತೆರಿನ ತಾರಾಯಿ ಪಾಡ್ದು ರೆಡಿ.
ಎಸ್, ಓಡೆ ಅಪಗ ಆ ತಾರೈ ಇಡೀ ರಂಗೋಲಿ ಲೆಕ್ಕ ಬೋರುಡು ಮುಂಚಿ.
ಮುಚ್ಚಲ ಏರು ದೆಪ್ಪು ಏರು ಅವು ಬಂಡರ ದೆತ್ತೇರಿ ಪಂಡಿಜೇರದೆ ಮುಚ್ಚಿದೇರಾರು ಐತ ಮಿತ್ತು ತಾರೈ ಬಾಡುಗೆ ತಾರೈ ಅಡೆಗೆ ಆ ನಮ್ಮ ತುಳಸಿ ಗಡ್ಡೆ ಎದುರು ಪಾಡ್ನ ರಂಗೋಲಿ ಲೆಕ್ಕ ಉಂಟು. ಅದೇ ದೊಡ್ಡ ತೂಲಿ ದೊಡ್ಡ ಸಜ್ಜಿಗೆ ಮಲ್ಪರೆ ಏತು ಬಂಗ ಬತ್ತೀರಿ. ಎಸ್, ಮುಡಿಪುದಾರೆ ಮೇಡಮ್ ನಡುಕು ಬರ್ಕದಕ್ಕೆ ಖಂಡಿತವಾದಲ ಈರೆ ಮುಡಿಪುದ ಒಂಜಿ ಪುದಾರ್ನೆ ಈ ಸಜ್ಜಿಗೆದ ಮುಖಾಂತರ ಬೆರ್ತು ಬತ್ತುವರ ಬಂದ್ಮೇಲೆ ನಂಬಿಕೆ ಉಂಟು. ಎಸ್, ಅದೇ. So on the count of 3, 2, 1. Yes madam.
ಬಣಲೆ ದೀವೊಡು, ಎಣ್ಣೆ ಪಾಡೋಡು, ಒಗ್ಗರಣೆ ಕೊರೊಡು, ನೀರು ಪಾಡೋಡು, ನೀರುಳ್ಳಿ ಪಾಡೋಡು, ಕುದಿ ಬನ್ನಗ ರವೆ ಪಾಡೋಡು, ಕಲಡವೊಡು, ಮುಚ್ಚಿ ದೀವೊಡು, ದೆಪ್ಪೊಡು, ತಿನ್ನೊಡು.
ಇಂಚಿನ ರವೆ ಪಾಡ್ಯಾರ? ಪಾಡ್ಯಾರ? ರವೆ ಪಾಡ್ಯಾರ? ತಾರೈ ಪಾಡ್ಯಾರ? ಐಸ ಸಮ ಅರ್ನ ಅರ್ನ ಟೇಸ್ಟ್ ಪ್ರಕಾರ ಐಸ ಬಾರಿ ಶೋಕದ ಪ್ರಯತ್ನ. ಜೋರ ಎಲ್ಲ ಕೈದಾಡಿ ಬಾಡುದು ಮಾತೆರಿಗೂ ಜೋರ ಎಲ್ಲ ಕೈದಾಡಿ ಬೇಡ. ಸೊ ನಿಕುಲಿತ ಚರ್ಚೆ ಏರು ಒಂಜಿ ಸಜ್ಜಿಗೆ ಅಂತೂ ಶೋಕುಡೆ ಏರ್ಲ ಬಂದಿದ್ದೀರ. ಅದೇ ಒಂಜಿ ಮಲ್ದಿನೇಟ್ ಒಂಜಿ ಸಾಧಾರಣ ರೀತಿ ಒಂಚೂರು ಅಲ್ಲ ತಿನ್ನೋಲಿ, ಅಟ್ಲೀಸ್ಟ್ ಸ್ಪೂನ್ ಅಲ್ಲ ಕೊಣೋಲಿ ಬಂದು ಪನೋಲಿ ಪಂದಾಂಡ ಏರದು ಏರೇ ಕೊರಲಿ ಮೇಡಮ್. ಐಸ ಬಸ್ ಒಂಜಿ ಓಟು ಮುಡಿಪುಗೆ ಬರ್ತೇನೆ. ಎಸ್ ಮೇಡಮ್, ಏರೇ ಕೊರಲಿ. ಎಸ್, ರಡ್ನೆ ಓಟು ಮುಡಿಪುಗೆ ಬರ್ತೇನೆ. ದೊಡ್ಡ ಹಣೆ ಬರಾಡ್ ಆ ಒಂಜಿ ಅದೃಷ್ಟನ ದೀವೊಂದಿನಂಚಿನ ದೊಡ್ಡ ಏರೇ ಕೊರಲಿ ಇನಾಮ. ಪುತ್ತೂರು ಅರ್ನದುಲೆ ಅರ್ನ ಪುತ್ತೂರು ಬೋಡು. ಎಸ್, ರಡ್ಡು ಓಟು ಮುಡಿಪುಗು. ಎಸ್, ನನ ಏರಲ್ಲ ಓಟು. Yes madam. S, ಮೂಜಿ ಓಟು ಮುಡಿಪುಗು ಬರ್ತೇನೆ. ಜೋ ನಮ್ಮ ಮದಿಮೇರನ ಕೂಡ ವೇದಿಕೆಗೆ ಲೆಪ್ಪುನಂಚಿನ ಬೊರ್ದು. ಎಸ್, ಹೂ ಕೊರ್ಕ ಎಸ್ ಆವದೆ. ಎಸ್, ಕೊರ್ಲೆ ಜೋರೈನ ಕೈ ತಾಡಿದೊಡಿಗೆ. Yes, thank you, thank you so much. ಬನಂದ ಯಾಡೆ ಕಡೆಗೆ ಏನ ಕ್ವಶನ್. ನಮ್ಮ ಊರುಡುಪ್ಪುನಂಚಿನ ಕೊಡಿಮರ ಇತ್ತಿನ ದೇವಸ್ಥಾನ, ಬುಗರ್ತದ ದೇವಸ್ಥಾನ. ಆ ದೇವಸ್ಥಾನದ ಆ ಕೊಡಿಮರದ ಮಿತ್ತು ಬಾರಿ ಮಲ್ಲ ಗಾತ್ರದ ಬೊಲ್ಲಿದ ನವಿಲದ ಮೂರ್ತಿ ಉಂಡು. ಆ ಉತ್ತರ ಗೊತ್ತಿದ್ದಿನಗಳು ವೇದಿಕೆದ ಎದುರು ಬತ್ತದ ಉತ್ತರ ಬಂದರ್ನ ಬಾರಿ ಶೋಕದ ಒಂಜಿ ಇನಾಮ ಉಂಡು. ಸೊ ವೇದಿಕೆದ ಎದುರು ಬೆಲೆ ಯೂಟ್ಯೂಬರ್ ಬರ್ತೀವಿ. ಅಲ್ಪಲ ಕಾಸು ಮುಲ್ಪಲ ಅದೇ ಮಾನಿಟೈಸೇಷನ್ ಆದ ನಾನು ವಿಡಿಯೋ ತೋತೇನೆ. ಅದೇ ಎಸ ಇರ್ನ ಹಪ್ಪುದಾರ Raksha ಅದೇ. ಸೊ ದಾದೆ ಉತ್ತರ?
ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್.
ಎಸ್, ಬಾರಿ ಪೊರ್ಲ ಉತ್ತರ. ಬಹುಶಃ ನಮ್ಮ ಪೊಣ್ಣುಲೆಗೆ ದೇವಸ್ಥಾನದ ಪರಿಚಯ ಉಂಡು ಬಂದಾಂಡ್. ಅಟ್ಲೀಸ್ಟ್ ನಮ್ಮ ಪೊಂಜೋಗ್ಲೆಗೆ ದೇವಸ್ಥಾನದ ಪರಿಚಯ ಉಂಟದೆ. ಸೊ ಅಣ್ಣ ಉತ್ತರ ಮಾತ್ರ ಚೂರು ರಾಂಗ್. ಸೊ ನನ್ನ ಏರಲ್ಲ ಬರ್ಬಾರ ಉತ್ತರ ಬಂದ್ರೆ ಬೋಡದು ಏರಲ್ಲ ಬರ್ಬಾರ.
ಬಾರಿ ಮಲ್ಲ ಗಾತ್ರದ ಕೊಡಿಮರದ ಮೆತ್ತು ಬೊಲ್ಲಿದ ನವಿಲ್ದ ಮೂರ್ತಿ ಉಂಟು.
ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನ.
ಸಾವಿರ ಸೀಮೆ ಅರಸಿ ರಾಜರಾಜೇಶ್ವರಿ ನೆಲೆಯಿನಂಚಿನ ಆ ಒಂಜಿ ಬಾರಿ ಪುಗರ್ತದ ದೇವಸ್ಥಾನ ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನ. ಆ ದೇವಸ್ಥಾನದ ಎದುರು ಬಾರಿ ಮಲ್ಲ ಗಾತ್ರದ ಕೊಡಿಮರ ಉಂಡು. ಆ ಕೊಡಿಮರದ ಮಿತ್ತ ಮಲ್ಲ ಗಾತ್ರದ ಬೊಲ್ಲಿದ ನವಿಲದ ಮೂರ್ತಿ ಉಂಟು. ಸೊ ನನದುಂಬುಗೆ ಏರಾಲ್ನ ಬೇತೆ ಕಡೆಟ್ ಬೇತೆ ಎಂಸಿದಗಳು ಈ ರೀತಿಯ ಕ್ವಶನ್ ಕೇಳಿಲ್ಲ, ಖಂಡಿತವಾದಲ ಈ ಒಂಜಿ ಪುಗರ್ತದ ಉತ್ತರಣ ಪನ್ಲೆ ಪನ್ಪಿನ ಪಾತ್ರದೊಟ್ಟಿಗೆ ನಮ್ಮ ಈ ಧನು ಮೇಡಮ್ಗೂ ಒಂಜಿ ಇನಾಮು ಕೊರ್ಪಿನಂಚಿನ ಹೊರತು. ಎಸ, ಸೊ ಲವ್ವಾಯಿ ಪಕ್ಕದಾದ ಪನ್ಪಿನಗೆ ದಾದನ್ನ ಆನ್ಸರ್ ಉಂಡೆ? ಇನಾಮ್ ಬೋರ್ಡ್ ಲವ್ವಾಯಿ ಪಕ್ಕದಾದ ಪನ್ಪಿನ ಕ್ವಶನ್ಗೆ ಆನ್ಸರ್ ಉಂಡೆ?
ಈಗ ಬ್ರೇಕಪ್ ಯಾ.
ಎಸ್ ಎಸ್, ನಮ್ಮ ಸಚಿನ್ ಅಣ್ಣ ಎಲ್ಲದ ದಿನಕ್ಕೂ ಮದಿಮೆ ಆಪಿನಂಚಿನ ಹೀರೋ. ಎಸ್, ಸಚಿನ್ ಅಣ್ಣ. ಬಾರಿ ಬೇಜಾರಡು ಬಂಡೇರಿ ಬ್ರೇಕಪ್ ಆಪಿನಿಗೆ. ಸೊ ಆರೆ ಊರು ಬೆನ್ಪುನು?
ಕುವೈಟ್.
ಕುವೇಟ, ದೂರದ ಊರುಡು ಕುವೇಟಡ್ ಬೆನ್ಪಿನಿ. ಬಹುಶಃ ಹೋದು ಏತ್ ವರ್ಷ ಅಂದ ಸರ್? 7 ವರ್ಷ ಅಂತಲೇ. ಆರ್ನ ಬೇಜಾರದ 7 ವರ್ಷ ತುಂಬ ದಾಲ ದಾಲ ಇಜ್ಜಂಡ ಬೇಜಾರಡೆ ಪೋತಿರ. 7 ವರ್ಷ 7 ಬ್ರೇಕಪ್ ಆದ್ರ. ಓ, congratulation, love marriage. Yes, congratulation. ಮಸ್ತ್ ಜನಕ್ಕೆ ಇಂಚಿನ ಒಂಜಿ ಸಕ್ಸಸ್ಫುಲ್ ತಿಕ್ಪಿನಿ ಬಾರಿ ಕಮ್ಮಿ. ಸೊ ಬಾರಿ ಮಲ್ಲ ಕೈದಾಡಿ ನಮ್ಮ ಸಚಿನ್ ಅಣ್ಣಗೆ ಕೊರ್ಕ. ಸೊ ನನದೊಂದು ಲವ್ ಆಯ್ಬಕದಾದ ಬೆನ್ಪಿನಂಚಿನ ಪ್ರಶ್ನೆಗೆ ಉತ್ತರ ಕೊರ್ಪರ ಏರಲ್ಲ? ಆನ್ಸರ್ ಏನಾಗಲ್ಲ ಮುಡಿಪುದಾರೆ ಆನ್ಸರ್ ಲವ್ ಆಯ್ಬಕ್ಕ. ಲವ್ ಉಂಡು ಇನ್ನು ಮೋನೆ ದುಣ ಒನ್ ಲವ್ ಉಂಡು ಬಂದು ಇರು ಕಣ್ಣು ಬಲ್ಲ ಒಂದು ದುಣನೆ ಗೊತ್ತ. ಅಮ್ಮ ತಾನೆ, ಅಮ್ಮ ರಾಮಾಚಾರಿ ದೋತೇರು ಒಂಜಿ ನಾಲ್ ಸೀರಿಯಲ್ ಬಂದೆ ಅಮ್ಮ. ಆರಿಗೆ ಆಪಿನೇಜಿ ರಾಮಾಚಾರಿ ಕೊಂಡ ಆಪಿನೇಜಿ ಬೊಕ ಇರು ಹೋ ಹೋ ತುಪ್ಪಿನೋ ದುಂಬದ ಪುಟ್ಟ ಗೌರಿ ಮದುವೆ ಲಕ್ಷ್ಮಿ ಹೂಲ ತುಪ್ಪುಜಾರ.
ಸೇವಂತಿ ಮಾತ್ರ.
ಅರೆಗೆ ಸೇವಂತಿ ಮಾತ್ರ ಅವು ವೈಟ್ ಬರ್ಪುಂಡು. ಉದಯ ಇದು ಉದಯ ಫ್ಯಾನ್ಸ್ ಅದೇ. ಎಸ್, thank you. So ನನ್ನ ದುಂಬಗೋ ವೇದಿಕೆದ ಮಿತ್ತ ಲವೈ ಪಕ್ಕದ ಆದ ಕಲ್ಪನೆಗೆ ಉತ್ತರ ಬರೋದಿದ್ದಾರೆ ಏನೇ ಬರ್ಪಾರಿ. ಎಸ್ ಎಸ್, ಗೆಸ್ಸಿಗೆ ನಾವು ಲವೈ ಪಕ್ಕದ ಆದ ಪನ್ಪಿನ ಪ್ರಶ್ನೆಗೆ.
ಲಮ್.
ಎಸ್ ಎಂದು ಗೆಸ್ ಅಂತ ಬಾಕಿದವರು ಬಂದು ಖಂಡಿತವಾಗ ಬಾರಿ ಶೋಕದ ಉತ್ತರ. ಲವ್ ಆಯ್ ಪಕ್ಕದ ಆದ ಪನ್ಪಿನ ಪ್ರಶ್ನೆಗ ಲಮ್ಮ. ನಮ್ಮ ಒಂಜಿ ಶಾಲೆಗೆ ಪೋದಿತ್ತ ಅಂಗನವಾಡಿದ ಟೀಚರ್ ಆದಪ್ಪ, ನಮ್ಮ ಪ್ರೈಮರಿ ಟೀಚರ್ ಆದಪ್ಪ, ಸುರುಕು ಕಲ್ಪಾಯಿನಂಚಿನ ಆ ಒಂಜಿ ಅಕ್ಷರ ಮಾಲೆ ಅ ಆ ಇ ಈ ಉ ಊ ಎ ಎ I T ಕಾ ಕಾ ಕಿ ಕಿ ಕೋ ಕೋ ಕೆ ಕೆ ಕೌ ಕಂ ಕಹ ಲಾ ಲಾ ಲೀ ಲೀ ಲೋ ಲೋ ಲೇ ಲೇ ಲವ್ ಲಂ ಲಹ. ಸೊ ಲವ್ ಆಯ್ ಬೊಕ್ಕ ಬರ್ಪಿನಂಚಿನವು ನೆಕ್ಸ್ಟ್ ಲಮ್ ಅವೇ. ಸೊ ಲವ್ ಆಯ್ ಬೊಕ್ಕ ಸರ್ ತಿರ್ಗೆರ ಬೋಪಿನ ಅಂದ್ ಅವು ಕೂಡ ಒಂಜಿ ಲವ್. ಲವ್ ಆಯ್ ಬೊಕ್ಕ ಬ್ರೇಕಪ್ ಲ ಅಂದ್ ಅವು ಬೇತೆ ಲವ್, ಇದು ಲವ್ ಆತ. ಸೊ ಜೋರನ ಕೈದಾಡಿ. ಅರೆ ಇನಾಮ್ ಬೋಡೆ ಕೊರ್ಕಣೆ ಇನಾಮು. ಎಸ್, ಕೊರ್ಕದೆ. ಎಸ್.
ಎಸ್, ಬಲೆ ಬಲೆ ಮೇಡಮ್. ಇಲ್ಲದ ಕಬೋರ್ಡ್ ನಂತು ದಿಂಜ ಬರೋದು ಮಿತ್ತರುಡು ಇನಿ ಒಂಚೂರು ಇಲ್ಲದ ಕಬೋರ್ಡು ಅಂಚೆ ಇಂಚೆ ಕೇಳು. Yes, thank you, thank you so much. ಬಂದು ಏಳು ಬಣ್ಣ ಸೇರಿದರೆ ಕಾಮನ ಬಿಲ್ಲು, ಏಳು ಹೆಜ್ಜೆ ಆ ಸಪ್ತಪದಿ ದಾದ ಪನ್ಪೇರು ಅವೇನ ದಾಟಂಡ ಆ ಒಂಜಿ ಸಂಸಾರ ಮದಿಮೆ ಪನ್ಪಿನಂಚಿನ ಬರಿ ಪೊರ್ಲ ಒಂಜಿ ಸಂಸಾರದ ಜೀವನಕ್ಕೆ ಕಾರದೀಪರಿಗೆ. ಸೊ ಎಲ್ಲದಾತ ದಿನಕ್ಕೆ ಆ ಒಂಜಿ ಪೊಣ್ಣು ಸಂಗೀತ ಪನ್ಪಿನಾರು ಏರುಲ್ಲೇರ ಅಂದದೆ ಸಂಗೀತ ಅದೇ ಸಂಗೀತ ಪನ್ಪಿನಾರು ಏರುಲ್ಲೇರ ಆರು ಬಹುಶಃ ಎಲ್ಲೆ ಮುಟ್ಟ ಅರ್ನ ಪುದರ್ದ ಈಮೇಟ್ ಕುಮಾರಿ ಪನ್ಪಿನಂಚಿನ ಆ ಒಂಜಿ ಪಟ್ಟಣ ಪತ್ತೊಂದು ತಿರ್ಗೊಂದಿತ್ತೇರು. ಸೊ ಎಲ್ಲದ ದಿನ ದಾನಿ ಆ ಕುಮಾರಿ ಪನ್ಪಿನ ಪಟ್ಟಣ ದೆತ್ತದ ಬರಿಕ್ ಬಾರ್ದು ಬಾರಿ ಶೋಕದ ಒಂಜಿ ಪೊಣ್ಣುಲೆಗ್ ಮರ್ಯಾದೆ ದಿಕ್ಕುನಂಚಿನ ಬರಿ ಪುಗರ್ತೆದ ಒಂಜಿ ಪಟ್ಟದಾದ ಪಂಡ ಕುಮಾರಿ ಪೋದು ಶ್ರೀಮತಿ ಪನ್ಪಿನಂಚಿನ ಪಟ್ಟಗೆ. ಸೊ ಅಂಚಿನ ಶ್ರೀಮತಿ ಪನ್ಪಿನಂಚಿನ ಪಟ್ಟಣ ಕೊರ್ಪಿನಂಚಿನ ಬರಿ ಎಡ್ಡೆ ಕೆಲಸ ಕೆಲಸಗ ಕೈಪಾಡೊಂದುಲ್ಲರು ಅದೇ. ಸೊ ಬಾರಿ ಪುಗರ್ತೆದ ಕೆಲಸ ನಮ್ಮ ಜೀವನದ ನಮಕ್ ಕಾಸು ಏತೊಪ್ಪಾಡು ಬಂಗಾರ ಏತೊಪ್ಪಾಡು ಒಂಜಿ ಇಲ್ಲ ಅವಡು ಒಂಜಿ ಮದಿಮೆ ಅವಡು ಅವು ನಮ್ಮಡ ಕಾಸು ಆಸ್ತಿ ಅಂತಸ್ತು ಉಪ್ಪುನಾಗ ಆಪುಜಿಗೆ ಐಕ್ ಒಂಜಿ ಸಮಯ ಪನ್ಪಿನವು ಬತ್ತನ ಮಾತ್ರ ನಮ್ಮ ಆ ಒಂಜಿ ಜೀವನಗ ಅವು ಒದಗದ ಬರ್ಪಿನಿಗೆ. ಅಂಚಿನ ಆ ಪುಣ್ಯದ ಕ್ಷಣ ಎಲ್ಲದ ದಿನಕ್ಕೆ ಇರ್ನ ಪಾಲಿಗೆ ಬರೋದುಂಡು. ಸೊ ಇನ್ನಿತ ದಿನಕ್ಕೂ ಶನಿವಾರದ ದಿನ ಕೆಲಸಕ್ಕೆ ಪೋಯಿನಕುಲು ಬಿಸಿ ಇತ್ತನಲ್ಲ ಬಿಸಿತ ನಡುಟು ಆ ಇರ ಲೆತ್ತಿನ ಲೆಪ್ಪೋಲೆಗೆ ಹೋಗ್ಬಿಟ್ಟುದು ನಿಕ್ ಇರೆಗೆ ಗೌರವ ಕೊಡ್ದು ಈ ಪ್ರೋಗ್ರಾಮ್ನು ಖುಷಿ ಕೊರ್ರೆ ಬೋಡಾದ ಈತ ಜನ ಬತ್ತ ಸೇರ್ದಿರು. ಸೊ ಬತ್ತಿನಂಚಿನ ಮಾತ ಬಿನ್ನೆರೆಗ ಇರ್ನ ಒಂಜಿ ರಡ್ಡ್ ಬಂಗಾರದ ಪಾತೆರ ಪಾತೆರಲಿ ಬಂದಾಂಡ ದಾದ ಪಣುವ?
ಮಾತೆರೆಗ್ಲ ಬತ್ತಿನಕ್ಕೆ ಸೋಲ್ಮೇಲೆ.
ಎಸ್, ಬಂಗಾರದ ಬಾರಿ ಶೋಕದ ಪಾತೆರ ಬಂಡೇರ. ಎಸ್, ಬಾರಿ ಶೋಕದ ಪಾತೆರ ಬಂಡಿನಂಚಿನ ಸಚಿನ್ ಅಣ್ಣಗ ಜೋರೈನ ಕೈ ದಾಟಿ ಬರಡು, ಚೋರೈನ ಕೈ ದಾಟಿ. ಬಹುಶಃ ಅರೆಗೆ ಆ ಒಂಜಿ ಕಾನ್ಫಿಡೆನ್ಸ್ ಬೋಡದೆ ಎಲ್ಲದ ದಿನಕ್ಕೂ ಮದಿಮೆ ಆದ ಒಂಜಿ ಬಡಿದಿನೊಟ್ಟಿಗೆ ಸಂಸಾರ ಮಾಡ್ಬೋಡದಂಡ ಅದೇ ಅಕ್ಕ ಒಂಜಿ ಧೈರ್ಯ ಬೋರ್ಡು ಕಾನ್ಫಿಡೆನ್ಸ್ ಬೋಡದೆ. ಸೊ ಅಂಚನೆ ಈ ಕಾರ್ಯಕ್ರಮ ಈತ್ ಪೊರ್ಲ ಅವಡಂದಾಂಡ ಬಹುಶಃ ಎನ್ನಂಚಿನ ಈ ಪಾತೆರ್ನಾಯಗ ಪರಪರ ಪಾತೆರ್ನಾಯಗ ಮೈಕ್ ಪನ್ಪಿನವು ದೇವೆರಿತ್ತಿಲಕ. ಸೊ ಅಂಚಿನ ಈ ಮೈಕ್ ಸೌಂಡ್ ಸಿಸ್ಟಮ್ನ ಒದಗಿಸಾಯನಂಚಿನ ನಮ್ಮ ಡಿಜೆ ಸೌಂಡ್ ಇಂಜಿನಿಯರ್ ಉಳ್ಳೇರ.
ಯಾನ್ ಪಾನೇರ್ ಪಂಡ ಅಂಚಲುಂದು ಅಂಡ.